ಈ ಗೊಂಜಾಳ ಬೆಳವಣಿಗೆ ಇಲ್ಲ, ಮತ್ತೆ ಈ ರೀತಿ ಕೆಳಗಡೆ ಕೆಂಪಾಗತೈತಿ. ಇದು ಏನಾಗಿರ್ಬೇಕ್ರಿ? ಎರಡನೇ ಸಲ ಕೀಡಿ ಔಷಧ ಬಡಿಯುವಾಗ ಮೂರು ಐಟಮ್ ಮಿಕ್ಸ್ ಮಾಡೇನ್ರಿ. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋದಾಗ ರೀ, ಹೋದ ತಿಂಗಳ ಡಿಸೆಂಬರ್ ಹದಿನೇಳನೇ ತಾರೀಕು ರಾಜ್ಕುಮಾರ್ ಮೆಕ್ಕೆಜೋಳ ಬಿತ್ತನೆ ಮಾಡೇನ್ರಿ. ಅದು ನನ್ನ ಸಬ್ಸ್ಕ್ರೈಬರ್ ಎಲ್ಲ ನೋಡ್ಕೊಂಡಿರಿ. ಯಾರು ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಯಾರಿಗೆ ನಾನು ವಿಡಿಯೋ ನೋಡಾಕತ್ತೀರಿ, ಈ ವಿಡಿಯೋ ಎಂಡಿಂಗ್ದಾಗ ರೀ ನಾ ಬಿತ್ತನೆ ಮಾಡಿದ ವಿಡಿಯೋ ಹಾಕಿರ್ತೀನಿ ರೀ. ನೀವು ಕ್ಲಿಕ್ ಮಾಡ್ರೆ ಸಾಕ, ನಾ ಹೆಂಗೆ ಬಿತ್ತನೆ ಮಾಡ್ಕೊಂಡು ನಾ ಏನೇನು ಕೆಲಸ ಮಾಡಿದ ಅನ್ನೋದ ಆ ವಿಡಿಯೋದಾಗ ನೋಡ್ಬೋದು ರೀ. ಈಗ ಡಿಸೆಂಬರ್ ಹದಿನೇಳನೇ ತಾರೀಕಿನಿಂದ ಒಂದು ತಿಂಗಳಾತ್ರಿ. ಈ ಒಂದು ತಿಂಗಳದಾಗ ನಾ ಏನೇನು ಕೆಲಸ ಮಾಡೇನಿ, ಈ ರಾಜ್ಕುಮಾರ ಮೆಕ್ಕೆಜೋಳ ಏನು ಬೀಜದವ್ರಲ್ಲ ಇವನ್ನ ಪೈಲ ಪೈಲ ಹಾಕೇನ್ರಿ. ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಇದು ಎಷ್ಟು ಉಪ್ಪು ಬರ್ತೈತಿ, ಇದು ಯಾವಾಗ ಏನಾಗತೈತಿ ಗೊತ್ತಿಲ್ಲ. ಇದು ಒಟ್ಟ ಮೂರುವರೆ ತಿಂಗಳದಾಗ ಬರ್ತೈತಿ ಅಂತ ಹೇಳ್ಯಾರ್ರಿ. ಇದನ್ನ ಹಾಕೇನಿ, ಇದು ಹೆಂಗೆ ಹೆಂಗೆ ಬಂದೈತಿ, ಇದಕ್ಕೆ ನಾ ಏನೇನು ಈಗ ಮಾಡಿದನು ಈ ಒಂದು ತಿಂಗಳದಾಗ ಅನ್ನೋದು ಈ ವಿಡಿಯೋದಾಗ ಹೇಳ್ಕೊಡ್ತೇನೆ ರೀ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸಬರಾಗಿದ್ರಿ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ಆಯ್ತು ರೀ ರೈತ ಬಾಂಧವ್ರೆ, ಚಾಲು ಮಾಡೋನು ಬರ್ರಿ. ಬಿತ್ತನೆ ಮಾಡಿದ ಇಪ್ಪತ್ತು ಒಂದನೇ ದಿವಸ ಅಲ್ಲ ಇಪ್ಪತ್ತನೇ ದಿವಸಿಗೆ ರೀ ನಾನು ಒಂದು ಕೀಡಿ ಔಷಧಿ ಕೊಟ್ಟೇನ್ರಿ. ಕೀಡಿ ಭಾಳ ಹತ್ತಿದ್ವು. ಈಗ ಆಜು ಬಾಜು ಯಾವ ಗೊಂಜಾಳಗಳಿಲ್ಲ, ಈಗ ಬ್ಯಾಸಗಿ ದಿನದಾಗ ಕಮ್ಮಿ ಗೊಂಜಾಳ ಹಾಕಿರ್ತಾರೋ, ಹಿಂಗಾಗಿ ಪೂರ ಕೀಡಿ ಹತ್ತಿದ್ವು ರೀ. ಇಪ್ಪತ್ತ ಇಪ್ಪತ್ತೊಂದನೇ ದಿವಸ ಒಳಗೆ ಏನು ಮಾಡೀನಿ, ಒಂದು ಕೀಡಿ ಔಷಧ ಕೊಟ್ಟೇನ್ರಿ. ಕೀಡಿ ಔಷಧ ಯಾವ್ದ? ಬೆಂಜೋಟ ಫೈವ್ ಪರ್ಸೆಂಟ್ ಚಲೋ ಕೀಡಿ ಔಷಧ ಬರ್ತೈತ್ರಿ. ಶಾವಿಗೆ ಹೆಂಗಿರ್ತೈತಿ ನಾ ಹೊಡೆದು ನೋಡೇನಿ, ಕ್ಲಿಯರ್ ಆಗೈತಿ. ಅದ್ರ ಮ್ಯಾಲ ಹೊತ್ತ ಒಂದು ತಿಂಗಳ ಒಳಗೆ ಮತ್ತು ಇನ್ನೊಂದು ಸಲ ಕೀಡಿ ಔಷಧಿ ಹೊಡಿಯುವಾಗ ಅಂದ್ರೆ ಮಿನಿಮಮ್ ಒಂದು ತಿಂಗಳ ಆದ ಬಳಿಕ ನಾ ಹೊಡೆಯುವಾಗ ಬೆಂಜೋಟ ಫೈವ್ ಪರ್ಸೆಂಟ್ ಜೋಡಿ ನಾ ಏನೇನು ಮಿಕ್ಸ್ ಮಾಡಿ ಹೊಡೆದನಂದ್ರ ರೀ, ಒಂದು ಮೋನೋ ಅಮೋನಿಯಂ ಫಾಸ್ಫೇಟ, ಇನ್ನೊಂದು ಕಾರ್ಬನ್ ಡೈಜಿಮ್ ಪ್ಲಸ್ ಮ್ಯಾಂಕೋಜಾಬ್, ಇವನ್ನ ಮೂರು ಮಿಕ್ಸ್ ಮಾಡಿ ಅವತ್ತು ಹನ್ನೆರಡು ಟ್ಯಾಂಕ್ ಮಾಡಿಕೆಸಿಂದ ಪೂರ ನಾನು ಗೊಂಜಾಳಕ್ಕೆ ಹೊಡೆದನ್ರಿ. ಯಾಕೆ ಇದನ್ನೆಲ್ಲ ಮಿಕ್ಸ್ ಮಾಡೇನಂದ್ರೆ ಮೋನೋ ಅಮೋನಿಯಂ ಸಲ್ಫೇಟ್ ಇದ್ರಿ ಪೂರ ಗೊಂಜಾಳಕ್ಕೆ ತಾಕತ್ತು ಕೊಡ್ತೈತಿ, ಗೊಂಜಾಳ ಎಬಿಸಿ ಕೊಡ್ತೈತಿ, ಮತ್ತು ಫಸ್ಟ್ ಕ್ಲಾಸ್ ಬರ್ತೈತಿ. ಇದು ಯೂರಿಯಾ ಜಾಗದಾಗ ಕೆಲಸ ಮಾಡ್ತೈತಿ ರೀ. ಅದ್ರ ಯೂರಿಯಾ ನಾ ಹಾಕೋ ಬದ್ಲಿ ಎರಡನೇ ಸಲ ಇದನ್ನ ಉಪಯೋಗ ಮಾಡೇನ್ರಿ. ಇದ್ರ ಜೋಡಿ carbon diazem twelve percent, mancozeb sixty three percent W P ಏನು ಐತ್ರಲ್ಲ ಇದು ಸಾಪ. ಇದನ್ನ ಯಾಕೆ ಇದ್ರ ಜೋಡಿ ಮಿಕ್ಸ್ ಮಾಡೇನಿ ಅಂದ್ರೆ ಗೊಂಜಾಳಕ್ಕೆ ಏನಾರ ಹುಳ ಹತ್ತಬಾರ್ದು, ಗೊಂಜಾಳಕ್ಕೆ ಏನಾರ ಪ್ರಾಬ್ಲಮ್ ಆಗಬಾರ್ದು, ಇದು ಬೆಂಕಿ ರೋಗ ಬರಬಾರ್ದು ಅಂತ ಹೇಳಿ ಈ ಥರ ಇದನ್ನೆಲ್ಲ ಕೂಡಿ ಮಿಕ್ಸ್ ಮಾಡಿ ಕೇಸಿಂದ ಹನ್ನೆರಡು ಡಬ್ಬಿಗೆ ಮಾಡಿ ಇದನ್ನ ಹೊಡೆದನ್ ರೈತ ಬಾಂಧವ್ರೆ. ಈ ಒಂದು ತಿಂಗಳೊಳಗ ಈ ಕೆಲಸ ಎಲ್ಲ ಮಾಡ್ಕೊಂಡನ್ರಿ. ಮತ್ತು ಇದ್ರ ಮ್ಯಾಲ ಹೊತ್ತ ತಿಂಗಳ ಮ್ಯಾಲ ಐದು ದೂಸಿಗೆ ನಾನು ಇದರ ರೆಂಟಿ ಗುಂಟಿ ಮಾಡಿ ಸಾಲ ಮಾಡಿ ಇದ್ರಾಗ ನೀರು ಬಿಟ್ಟನ್ರಿ. ಇನ್ನೊಂದು ರೈತ ಬಾಂಧವ್ರೆ, ನಾನು ಕಸ ತಗ್ಸೋದಿಲ್ಲ, ನಾ ಕಳೆ ನಾಶ ಮಾಡ್ಬೇಕತ್ತ ಅಂದ್ರೆ ನೀವೇನ್ ಮಾಡಬೇಕು, ಅಟ್ರಾಜನ್ ಫಿಫ್ಟಿ ಪರ್ಸೆಂಟ್ ಈಗ ಹೊಸಾದ್ ಬಂದತ್ರಿ, ಅದನ್ನ ನಾ ಹೊಡೆದೀನಿ, ಎಲ್ಲ ಕ್ಲಿಯರ್ ಆಗೈತಿ. ನೀವು ಅಟ್ರಾಜನ್ ಹೊಡ್ಕೋಬಹುದು ಇಪ್ಪತ್ತೊಂದು ದಿವ್ಸ ಮ್ಯಾಲ, ಮೂವತ್ತು ದಿವ್ಸ ಮ್ಯಾಲ ಯಾವಾಗ ಬೇಕಾದಾಗ ನೀವು ಅಟ್ರಾಜನ್ ಹೊಡ್ಕೋಬಹುದು. ಅಟ್ರಾಜನ್ ಕೆಲಸ ಏನೈತಿ ಅಂದ್ರೆ ಯಾವುದೇ ಕಳೆ ನಾಶ ಸಣ್ಣದಿದ್ದಾಗ ಅಂದ್ರೆ ಬಲಿಕಿತ ಮೊದಲೇ ಇದನ್ನ ಮಾಡ್ಕೋಬೇಕು. ಇಲ್ಲಪ್ಪ ನಾವು ಮಾಡ್ಕೋದಿಲ್ಲ ಅಂದ್ರೆ ಅಂದ್ರೆ ನೀವು ಕಸ ತೆಗೆಸ್ಕೋಬಹುದ್ರಿ ವೀಕ್ಷಕರೇ. ಆಯ್ತ್ರಿ. ಈಗ ಏನ್ ನಿಮಗೆ ಹೇಳಕ್ ಇಷ್ಟಪಡ್ತೇನಂದ್ರೆ ನನ್ನ ಗೊಂಜಾಳ ಹೆಂಗ್ ಬಂದೈತಿ ಮತ್ತು ಗೊಂಜಾಳದಾಗ ಏನೇನು ಪ್ರಾಬ್ಲಮ್ ಆಗೈತಿ ನಿಮಗೆ ಕಣ್ಣು ಮುಂದೆ ತೋರಿಸ್ತೀನೋ, ಆ ಪ್ರಾಬ್ಲಮ್ಗೆ ಏನು ಔಷಧಿ ಮಾಡಬೇಕು ಅನ್ನೋದು ನಿಮಗೆ ಹೇಳಿಕೊಡ್ತೇನೆ ರೀ. ಈಗ ಸದ್ ಬರೀ ನಮ್ಮ ಗೊಂಜಾಳ ಹೆಂಗೈತಿ ನೋಡೋಣ. ನೋಡಿದ್ರಲ್ಲ ರೈತ ಬಾಂಧವ್ರೆ, ಒಂದು ಎಕರೆಕ ಏಳರಿಂದ ಎಂಟು ಕೆ ಜಿ ರಾಜ್ಕುಮಾರ್ ಬೀಜ ಹತ್ಯಾವ್ರಿ. ಒಂದ್ ಎಕರೆ ನಾ ಗೊಂಜಾಳ ನಾಟಿ ಮಾಡಿದನು. ಈಗ ಈ ರೀತಿ ಐತ್ರಿ. ಇದು ಎಷ್ಟು ಉಪ್ಪರ ಆಗತೈತಿ, ಎಷ್ಟು ತಿಂಗಳಿಗೆ ಹೊಡಿ ಹಾಕ್ತೈತಿ ಅನ್ನೋದ ನನಗ್ ಗೊತ್ತಿಲ್ರಿ. ಇದನ್ನ ನಾ ಪೈಲ ಪೈಲ ಹಾಕೇನ್ರಿ. ಇದ್ರದ್ದು ಏನೇನ್ ರಿಸಲ್ಟ್ ಬರ್ತೈತಿ ನಿಮಗೂ ನಾ ತೋರಿಸ್ತನು ಈ ರಾಜ್ಕುಮಾರ್ ಬಗ್ಗೆ. ಯಾಕಂದ್ರ ಬ್ಯಾಸಗಿ ದಿನದಾಗ ರಾಜ್ಕುಮಾರ್ ಗೊಂಜಾಳ ಮೂರುವರೆ ತಿಂಗಳು ಬರ್ತೈತಿ ಅಂತ ಕರೆಕ್ಟ್ ಹಂಡ್ರೆಡ್ ಪರ್ಸೆಂಟ್ ಹೇಳ್ಯಾರ. ಆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಹೇಳಿದ ಸತ್ಯ ಐತೋ ಅಸತ್ಯ ಐತೋ ಇದನ್ನ ಹಾಕಿ ತೆಗೆದ ಮೇಲೆ ರಿಸಲ್ಟ್ ಬರೋದ್ರಿ. ಈ ಥರದ್ದು ಎಷ್ಟು ಇಳುವರಿ ಬರ್ತೈತಿ ನೋಡ್ತೇನ್ರಿ. ಇವತ್ತಿಗೆ ಪೂರ ಒಂದು ತಿಂಗಳ ಆಗಿ ಹೋತ್ರಿ. ಈಗ ಒಂದು ತಿಂಗಳದಾಗ ಈ ರೀತಿ ಗೊಂಜಾಳ ಐತಿ. ಮತ್ತ ಒಂದೊಂದ್ ತಾವದಲ್ಲ ಕುಂಟಿತು ಆಗೈತ್ರಿ. ಆ ಒಂದೊಂದ್ ತಾವದಲ್ಲಿ ಕುಂಟಿತು ಯಾಕೆ ಆಗೈತಿ, ಅದಕ್ಕೆ ಏನು ಪ್ರಾಬ್ಲಮ್ ಐತಿ, ಅದು ಏನು ಅನ್ನೋದ ನಿಮ್ಗೆ ಕಣ್ಣು ಮುಂದೆ ತೋರಿಸ್ತೇನ್ರಿ. ನಿಮಗೂ ಎಲ್ಲರೇ ಹೊಲದಾಗ ಆ ರೀತಿ ಆದ್ರ ನೀವು ಏನು ಔಷಧಿ ಮಾಡ್ಕೋಬೇಕು, ಅದನ್ನ ಹೆಂಗೆ ನಾವು ಬೆಳೆಸ್ಕೊಂಡು ಬರಬೇಕು, ನಾವು ಹೆಂಗೆ ಇಳುವರಿ ತಕ್ಕೋಬೇಕು ಅನ್ನೋದ ನಿಮ್ಮ ಕಣ್ಣು ಮುಂದೆ ತೋರಿಸ್ತೇನ್ರಿ. ಏನಾಗೈತಿ ನೋಡೋನು ಬರ್ರಿ. ಏನಾರೇ ಒಂದು ಪ್ರಾಬ್ಲಮ್ ಆಗಿತ್ತಂದ್ರೆ ನಮ್ಮ ಗೊಂಜಾಳದಾಗ ಕುಂಟಿತ್ ಬರುವುದು ಹಂಡ್ರೆಡ್ ಪರ್ಸೆಂಟ್ ರೀ. ಇದನ್ನ ನಾವು ಕ್ಲಿಯರ್ ಮಾಡ್ಕೋಬೇಕಾರ ಟೈಮ್ ಟೈಮ್ ನಾವು ಮಾಡ್ಕೊಂಡಾಗ ನಮ್ಗೆ ಇಳುವರಿ ಬರುದ್ರಿ. ಈಗ ಬೆಂಕಿ ರೋಗ ಬೆಂಕಿ ರೋಗ ತಾರಲ್ಲ, ಅದು ನಿಮ್ಗೆ ತೋರಿಸ್ತಾನ ನಾನು ಎಷ್ಟು ಕುಂಠಿತ ಆಗೈತಿ ಗೊಂಜಾಳ ಅನ್ನೋದ, ಅದು ಏನು ಬೆಂಕಿ ರೋಗ, ಅದಕ್ಕೆ ಏನು ಬಡ್ಡ್ಯಾಗ ಹತ್ತೈತಿ ಅನ್ನೋದ ನಿಮಗೆ ಕ್ಲಿಯರ್ ತೋರಿಸ್ತೇನ್ರಿ. ನೋಡ್ರಿ ಇಲ್ಲಿ ಇಲ್ಲಿ ನೋಡ್ರಿ ರೈತ ಬಂದವ್ರೆ, ಇದೆಲ್ಲ ಈ ರೀತಿ ಐತಿ. ಇದು ಯಾಕೆ ಹಿಂಗ ಆಗೈತಿ ಅಲ್ಲಿ ತಕ ತೋರ್ಸ್ಲಿ. ಇದೆಲ್ಲ ಹಿಂಗ್ ಇದು ಯಾಕೆ ಹಿಂಗ ಆಗೈತಿ ಇಲ್ಲಿ ನೋಡ್ರಿ. ನಾನು ಕಿತ್ತು ತಂದು ನಿಮಗೆ ತೋರಿಸ್ತೇನೆ ನಾನು. ಇಲ್ಲಿ ನೋಡ್ರಿ, ಇದನ್ನೂ ಒಂದು ಕಿತ್ಕೋತನು. ಇದು ಕೆಂಪಾದದ್ದ, ಇಲ್ಲೊಂದು ಐತಿ, ಇದೊಂದು ಕಿತ್ಕೋತನ್ರಿ. ಈ ತರ ಏನ್ ಏನ್ ಪ್ರಾಬ್ಲಮ್ ಐತಿ, ಇದು ಯಾಕೆ ಹಿಂಗ ಆಗೈತಿ ಅನ್ನೋದ ನಿಮಗೆ ನಾ ತೋರಿಸ್ತೇನ್ರಿ. ಇಲ್ಲಿ ನೋಡ್ರಿ ರೈತ ಬಾಂಧವ್ರೆ, ಬಡ್ಡ್ಯಾಗ ಹುಳುಗೋಳ ಕರೆಕ್ಟ್ ತಾಯಿ ಬೇರ್ ಅಂದ್ರೆ ಬೆಳೆದು ಬರುವಂತ ಏನು ಮೇನ್ ಬೇರ್ ಇರ್ತದ್ಲೆ ಎಲ್ಲ ತಿಂದು ಹಸನ ಮಾಡ್ಯಾವ್ರಿ. ಈಗ ಇದ್ರಾಗ ತಾಕತ್ತಿಲ್ಲ, ಬರೇ ಸೈಡ್ ಬೇರ್ದಿಂದ ಈ ಗೊಂಜಾಳ ಬೆಳೆ ಆಗತತ್ರಿ. ಆಯ್ತ್ರಿ ರೈತ ಬಾಂಧವ್ರಿ, ಇಲ್ಲಿ ನೋಡ್ರಿ, ಈ ರೀತಿ ತಿನ್ನೋದ್ರಿಂದ ಗೊಂಜಾಳ ಈ ರೀತಿ ಕೆಂಪಾಗುದ, ಈ ರೀತಿ ಹೋಗುದ, ಈ ರೀತಿ ಆಕಿಸಿಂದ ನಮಗ ಗೊಂಜಾಳ ಟೈಮ್ಕ ಬೆಳೆದು ಬರುದಿಲ್ರಿ. ಹಿಂಗಾಗಿ ಈ ಈ ರೀತಿ ಗೊಂಜಾಳ ಕುಂಠಿತ ಆಗೈತ್ರಿ. ಇದನ್ನ ತಪ್ಪು ಮಾಡೇನೆ ಅಂತ ಹೇಳಿ ನಾ ಇದನ್ನ ಮುಚ್ಚಿಟ್ಕೋಬಾರ್ದ್ರಿ, ಇದು ನಿಮ್ಮ ಜೊತೆ ನಡಿಬೋದ್ರಿ. ಈ ರೀತಿ ಜರ ಆದ್ರೆ ಗೊಂಜಾಳ ಸರಿಯಾಗಿ ಬೆಳೆದು ಬರ್ಲಿಲ್ಲ ಅಂದ್ರೆ ನೀವು ನೋಡ್ಕೊಳ್ರಿ, ಅಲ್ಲಿ ಮುಂದೆ ಎಷ್ಟು ಚಂದ ಗೊಂಜಾಳ ಬಂದೈತಿ, ಅದೇ ರೀತಿ ಇದು ಬರಬೇಕಾಗಿತ್ತು. ಆದ್ರೆ ಈ ಗೊಂಜಾಳದ ಪ್ರಾಬ್ಲಮ್ ಆಗೋ ಕಾರಣ ಇದು ಬೆಂಕಿ ರೋಗ ಅಂತ ನಾ ಅಂತನ್ರಿ. ಇದು ಬೆಂಕಿ ರೋಗ ಅನ್ನಕ ಬರುದಿಲ್ಲ, ಇದು ಹುಳ ತಿಂದೈತಿ ಅನ್ನಕೂ ಬರುದಿಲ್ಲ. ನಮ್ಮದು ಎಲ್ಲ ಗೊಂಜಾಳ ನಾಟು ಇದನ್ನ ಕುಂಠಿತ ಜರ ಆತಂದ್ರೆ ಇದಕ್ಕೆ ಏನು ಔಷಧ ಮಾಡಬೇಕು, ಎಷ್ಟೋ ಔಷಧಿ ಇದಾವ್ರಿ, ಅದನ್ನ ನಾ ಹಾಕಿ ನಾ ಮಾಡಿ ನಾ ಈ ಥರ ರಿಸಲ್ಟ್ ನೋಡಿದಾಗ ನಿಮ್ಗೆ ಹೇಳತ್ತನ್ರಿ. ಈ ಔಷಧಿ ಯಾವ್ದಂದ್ರೆ chloro fifty E C plus cypermethrin ಅಂತ ಹೇಳಿ ಒಂದು ಔಷಧ ಬರ್ತೈತ್ರಿ. ಇದನ್ನ ಒಂದು ಡಬ್ಬಿಗೆ ಇಪ್ಪತ್ತು ಎಮ್ ಎಲ್ ಇಲ್ಲ ಹದಿನೈದು ಎಮ್ ಎಲ್ ಹಾಕಿ ನೀವು ನೀರಿನ್ಯಾಗ ಜರ ಬಿಟ್ಟಂಗಾದ್ರೆ ಇದು ಗೊಂಜಾಳ ಪಕ್ಕ ಹೊಳ್ಳಿ ವಾಪಸ್ ಮರು ಜನ್ಮ ತೊಂದ ನಮಗೆ ಕೊಡುವಂತ ಇಳುವರಿ ಕೊಡ್ತತ್ರಿ. ನಮ್ಮ ಹೊಲದಾಗ ಜಾಸ್ತಿ ಆಗುಸ್ತಾಗ ಬಿಡಬಾರ್ದ್ರಿ. ನಾವು ಯಾವಾಗಲೂ ಹೊಲದಾಗ ತಿರುಗಾಡ್ಕೋತಿರ್ಬೇಕು. ಏನಾರೇ ಈ ರೀತಿ ಪ್ರಾಬ್ಲಮ್ ಬಂದಾಗ ಅದನ್ನ ಪಕ್ಕ ನಾವು ಪರಿಹಾರ ಮಾಡ್ಬೇಕ್ರಿ. ಇದನ್ನ ಸೈಪರ್ ಮೇತ್ರಿನ ಪ್ಲಸ್ ಕ್ಲೋರೋ ಏನು ಹೇಳೇನ್ರಿ, chloro plus cypermethrin fifty percent ಬರ್ತೈತಿ, ಫಿಫ್ಟಿ ಇಸಿನೂ ಬರ್ತೈತಿ ಮತ್ತು ಟ್ವೆಂಟಿ ಇಸಿನೂ ಬರ್ತೈತಿ. ಇದ್ರಾಗ ನೀವು ಟ್ವೆಂಟಿ ರೇ ತೋರಿ ಇಲ್ಲ ಫಿಫ್ಟಿ ರೇ ತಗೋರಿ. ಇದನ್ನ ಬರೀ ಏನ ಫಿಫ್ಟೀನ್ ಎಮ್ ಎಲ್ ಇಲ್ಲಂದ್ರೆ ಟ್ವೆಂಟಿ ಎಮ್ ಎಲ್ ಹಾಕಿ ಫಿಫ್ಟೀನ್ ಲೀಟರ್ ನೀರಿನ್ಯಾಗ ನಾವು ಜರ ಹಾಕಿ ನೀರಿಗೆ ಬಿಟ್ಟಂಗಾದ್ರೆ ಪಕ್ಕಾ ಇದನ್ನ ನಾವು ಕಂಟ್ರೋಲ್ ಮಾಡ್ಬೋದ್ರಿ. ಇಲ್ಲಂದ್ರೆ ನಾ ಗೊಂಜಾಳ ಹಾಕಿದನ ಬಾ ಹಾಕಿದನ ಬಾ ಅಂತೇಳಿ ಎಕರೆ ಎರಡು ಎಕರೆ ಹಾಕಿದನ ಬಾ ಅಂತ ಕೂತ್ರ ಲಾಸ್ಟ್ ನಮಗೆ ಇಳುವರಿ ಬರುದಿಲ್ರಿ. ಇದನ್ನ ತೋರಿಸ್ಬೇಕಾಗಿತ್ತು, ಅದಕ್ಕೆ ನಿಮಗೆ ಕ್ಲಿಯರ್ ಆಗಿ ಹೇಳತ್ತ. ಇಷ್ಟೆಲ್ಲ ಗೊಂಜಾಳ ವಿಡಿಯೋ ಮಾಡಿದ ಬಳಕ ಈ ಥರದ್ದು ಇಂಪಾರ್ಟೆಂಟ್ ಏನೈತೆ ಅಂದ್ರೆ ಇದ ಐತ್ರಿ. ಇಂಪಾರ್ಟೆಂಟ್ ಏನೈತಿ, ಈ ರೀತಿ ಆಗಬಾರ್ದು. ನೀವು ಮಾಡ್ಕೊಳ್ರಿ, ಮುಂದೆ ಸರಿಯಾದ ಇಳುವರಿ ತಕ್ಕೊಡ್ರಿ. ಈ ಥರದ್ದು ಏನು ಇಳುವರಿ ಬರ್ತೈತಿ ಮತ್ತು ಇದು ಹೆಂಗ ತೆನಿ ಹಾಕತೈತಿ, ಈ ಥರದ್ದು ಏನೇನಾಯ್ತು ಅನ್ನೋದ ಇನ್ನು ಒಂದು ವಿಡಿಯೋ ಮಾಡ್ತೇನೆ ಲಾಸ್ಟ್ ಹೊಡಿ ಹಾಕುವಾಗ ಬಗಲ್ ಹಾಕುವಾಗ ಈ ಥರ ಮಾಡ್ಕೊಳ್ಳೋ ಅವ್ರಿಗೆ ಗೊತ್ತಿರ್ತೈತಿ, ಒಬ್ಬ ಅವ್ರಿಗೆ ಗೊತ್ತಿರೋದಿಲ್ಲ. ಅದಕ್ಕೆ ಇದನ್ನ ನಾ ಮಾಡಿದಂಥ ವಿಡಿಯೋ ನಿಮಗೆ ತೋರ್ಸಾಕತ್ತನ್ರಿ. ನೀವು ಎಲ್ಲಾರ ನಾ ಬಿತ್ತನೆ ರಾಜ್ಕುಮಾರ್ ಬಿತ್ತನೆ ಮಾಡಿದ ವಿಡಿಯೋ ನೋಡ್ಬೇಕಾದ್ರೆ ಇಲ್ಲಿ ನೋಡ್ರದ, ಇಲ್ಲಿ ಸ್ಕ್ರೀನ್ದಾಗ ಕಾಣತ್ತೆ, ಇದಕ್ಕೆ ಟಚ್ ಮಾಡ್ರೆ ಸಾಕ್ರೆ ನೀವು ನಿಮ್ಗೆ ಆ ವಿಡಿಯೋ ನೋಡ್ಬೋದ್ರಿ. ನಾ ಉಳುಮೆ ಮಾಡಿದ್ದ, ನಾ ಹೆಂಗೆ ಬಿತ್ತನೆ ಮಾಡ್ಕೊಂಡನು, ನಾ ಏನೇನು ಪ್ರೊಸೀಜರ್ ಮಾಡಿದ್ರು ಅನ್ನೋದ ಈ ವಿಡಿಯೋದಾಗ ಐತ್ರಿ. ಈ ವಿಡಿಯೋ ಕ್ಲಿಕ್ ಮಾಡ್ಕೋರಿ, ನೋಡ್ಕೋರಿ, ಮುಂದಿನ ವಿಡಿಯೋ ನೋಡ್ತಾ ಇರ್ರಿ. ಎಲ್ಲರೂ ನನ್ನ ವಿಡಿಯೋ ಸ್ವಲ್ಪ ಲೈಕ್ ಆಗಿತ್ತು ಅಂದ್ರೆ ಲೈಕ್ ಮಾಡ್ರಿ, ನಿಮ್ಮ ಗೆಳೆಯರಿಗೂ ತಿಳಿಸ್ರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೀ. ಆಯ್ತು ರೀ ರೈತ ಬಾಂಧವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.